ಗಿಲ್ಲೆಸೂಗೂರಿನಲ್ಲಿ ಅಮಾವಾಸ್ಯೆ ದಿನದಂದು ಶ್ರೀ ಬೋಳಬಂಡಿ ಆ, ತಿಮ್ಮಪ್ಪ ಸ್ವಾಮಿಯ ದರ್ಶನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಆಶೀರ್ವಾದ ಪಡೆದಿದ್ದಾರೆ. ರವಿವಾರ ನಡೆದ ವಿಶೇಷ ಪೂಜೆ ಹಾಗೂ ದರ್ಶನ ಕಾರ್ಯಕ್ರಮದಲ್ಲಿ ಗ್ರಾಮ ಸೇರಿ ಸುತ್ತಮುತ್ತಲಿನ ಪ್ರದೇಶಗಳಿಂದ ಭಕ್ತರು ಭಾಗವಹಿಸಿದ್ರು. ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಅರ್ಚಕರು ಸರ್ವ ಭಕ್ತಾದಿಗಳಿಗೆ ಮಂಗಳಾರತಿ, ದರ್ಶನ, ನೈವೇದ್ಯ ಹಾಗೂ ಪ್ರಸಾದ ವಿತರಿಸಿ ಧಾರ್ಮಿಕ ಸೇವೆ ಸಲ್ಲಿಸಿದ್ರು. ಅರ್ಚಕರ ಸೇವಾ ಭಾವನೆಗೆ ಭಕ್ತಾದಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಶ್ರೀ ಬೋಳಬಂಡಿ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ ಸಮಿತಿಯ ಕಾರ್ಯಚಟುವಟಿಕೆಗಳ ಕುರಿತು ಅರ್ಚಕರು ಮಾತನಾಡಿ, ಗೋಮಾತೆ ರಕ್ಷಣೆ ಹಾಗೂ ಗೋಸೇವೆಗೆ ಸಮಿತಿ ನೀಡುತ್ತಿರುವ ಮಹತ್ವದ ಸೇವೆಯನ್ನ ಶ್ಲಾಘಿಸಿದ್ರು. ಭಕ್ತಾದಿಗಳು ಕೂಡ ಗೋರಕ್ಷಣೆ ಬಗ್ಗೆ ಕಾಳಜಿ ವಹಿಸಿ ಧಾರ್ಮಿಕ ಹಾಗೂ ಸಾಮಾಜಿಕ ಜವಾಬ್ದಾರಿಯನ್ನ ನಿರ್ವಹಿಸಬೇಕು ಅಂತ ಹೇಳಿದ್ರು.